ಇದೇ ತಿಂಗಳ 11ನೇ ತಾರೀಕಿಂದ ಆರಂಭವಾಗಬೇಕಿದ್ದಂತಹ ಪಬ್ಲಿಕ್ ಪರೀಕ್ಷೆಗಳನ್ನು, ಅಂದರೆ 5, 8 ಮತ್ತು 9ನೇ ತರಗತಿಯ ಪಬ್ಲಿಕ್ ಪರೀಕ್ಷೆಗಳನ್ನು ಹೈಕೋರ್ಟು ರದ್ದುಪಡಿಸಿತ್ತು. ಆದರೆ ಈಗ ರದ್ದುಪಡಿಸಿರ್ತಕ್ಕಂತಹ ಆ ಒಂದು ತೀರ್ಪನ್ನು ಮತ್ತೆ ಈಗ ಹೈಕೋರ್ಟು ತಡೆ ಹಿಡಿದಿದೆ. ಮತ್ತು ಈ ತಡೆಯಿಂದಾಗಿ ಯಥಾವತ್ತಾಗಿ ಸೋಮವಾರದಿಂದ ಈ ಪಬ್ಲಿಕ್ ಪರೀಕ್ಷೆಗಳು ನಡೀತವೆ. ಇದರ ಹಿನ್ನೆಲೆಯಲ್ಲಿ ಈ ಮೌಲ್ಯಾಂಕನ ಉತ್ತರ ಪತ್ರಿಕೆ ಹೀಗಿರುತ್ತೆ ಅಂತಕ್ಕಂಥದ್ದು, ಅಂದರೆ ಎಲ್ಲ ಕಡೆಯೂ ಕೂಡ 5ನೇ ತರಗತಿಗೆ ಮತ್ತು 8ನೇ ತರಗತಿಗೆ ಮತ್ತು 9ನೇ ತರಗತಿಗೆ ಈ ರೀತಿಯ ಒಂದು ಆನ್ಸರ್ ಶೀಟ್ ಇರುತ್ತೆ. ಇದು ಆನ್ಸರ್ ಪೇಪರು ನೀವು ಇಲ್ಲಿ ನೋಡ್ತಾ ಇದ್ದೀರಾ. Assessment March 2024 answer paper. ಇಲ್ಲಿ ತರಗತಿ ಇದೆ, ಕ್ಲಾಸ್ ಇದೆ, ಇಲ್ಲಿ ಸಬ್ಜೆಕ್ಟು, ಇಲ್ಲಿ ಅಂಕಗಳು. ಇಲ್ಲಿ ವಿದ್ಯಾರ್ಥಿಗಳು ಅಂದರೆ ನೀವು ತುಂಬಬೇಕಾದಂಥ ಮಾಹಿತಿ ಇಷ್ಟೇ. ನಿಮ್ಮ ಹೆಸರು, ಇಲ್ಲಿ ನಿಮ್ಮ ಸ್ಯಾಟ್ಸ್ ನಂಬರು ಮತ್ತು ನೀವು ಏನು ಮಾಡಬೇಕು, ಇಲ್ಲಿ ನಿಮ್ಮ ಸಹಿಯನ್ನು ಇಲ್ಲಿ ಮಾಡಬೇಕಾಗಿದೆ. ಇದು ಕೊಠಡಿ ಮೇಲ್ವಿಚಾರಕರು ಅಂದರೆ ರೂಮ್ ಇನ್ವಿಜಿಲೇಟರ್ ಏನಿದ್ದಾರೋ ಅವರು ಶಾಲಾ ಡೈಸ್ ಕೋಡನ್ನು, ಶಾಲೆ ಹೆಸರನ್ನು, ಕ್ಲಸ್ಟರು, ಬ್ಲಾಕ್ ಮತ್ತು ಡಿಸ್ಟಿಕ್ಟು, ಮತ್ತು ಇದೇನು ಗೌರ್ಮೆಂಟ್ ಶಾಲೆನಾ ಅಥವಾ ಅನುದಾನಿತ ಶಾಲೆನಾ ಅಥವಾ ಅನುದಾನ ರಹಿತ ಶಾಲೆನಾ, ಅಂದರೆ ಏಡೆಡ್, ಅನ್ಏಡೆಡ್ ಅಥವಾ ಗೌರ್ಮೆಂಟ್ ಶಾಲೆನಾ ಅಂತ ಹೇಳ್ಬಿಟ್ಟು ಅವರು ಬರೆದು ಇಲ್ಲೇನು ಮಾಡ್ತಾರೆ, ಅವರು ಇಲ್ಲಿ ಸೈನ್ ಮಾಡ್ತಾರೆ. ಇಲ್ಲಿ ಮೌಲ್ಯಮಾಪನ ಸಮಯದಲ್ಲಿ ತುಂಬಬೇಕಾದಂಥ ಮಾಹಿತಿ ಕೂಡ ಇದು ಎಲ್ಲ ಪತ್ರಿಕೆಗಳಲ್ಲೂ ಸೇಮ್ ಆಗಿರುತ್ತೆ. ಇಲ್ಲಿ ಆ ಅಂಕಗಳನ್ನು ತುಂಬಿರ್ತಾರೆ. ಮತ್ತು ಇನ್ನೊಂದು ವಿಶೇಷ ಏನಂದರೆ, ಪ್ರತಿ ಪೇಜ್ಗೂ ಕೂಡ ನೇಮ್ ಆಫ್ the student ಮತ್ತು ಸ್ಯಾಟ್ಸ್ ನಂಬರ್ನ ಇಲ್ಲಿ ತುಂಬುವ ಒಂದು ವ್ಯವಸ್ಥೆ ಮಾಡಿರ್ತಕ್ಕಂಥದ್ದನ್ನು ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಈ ಒಂದು exam ತುಂಬ ಮುಖ್ಯವಾದಂತಹ exam, ಆದರೆ ಭಯಪಡುವಂಥ ಅಗತ್ಯ ಇಲ್ಲ. ಧೈರ್ಯವಾಗಿ ಈ ಒಂದು exam ನ ಬರೆದು ಯಶಸ್ಸಾಗ್ತೀರಾ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣಂತೆ. ಧನ್ಯವಾದಗಳು.